ಬೀದಿ ನಾಟಕದಿಂದ ಪಬ್ಲಿಕ್ಕಿಗೆಲ್ಲ ಏನು ತಿಳಿಸ್ಬೇಕಂತ ಹೇಳಿದಾರಂದ್ರೆ, ಸುರಕ್ಷತೆ ಯಾವ ಥರ ಮೇಂಟೈನ್ ಮಾಡಬೇಕು, ಪಬ್ಲಿಕ್ಕಿಗೆ ಯಾವ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದು. ಜಾಥಾ ಮಾಡೋದ್ರಿಂದ ನಮಗೆ ಪಬ್ಲಿಕ್ಕಿಗೆಲ್ಲ ಒಂದು ಇನ್ಫಾರ್ಮೇಷನ್ ತಲುಪಿದೆ ಅಂತ ನಾವು ಅಂತೀವಿ. ಆದರೆ ನಿಮ್ಮ ಮಾಧ್ಯಮ ಮಿತ್ರರಿಂದ ನಾವು ಏನು ಹೇಳಬೇಕು ಅಂದರೆ, ಫಸ್ಟೇ ನಿಮಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು. ಡ್ಯೂ ಟು ಸಮ್ ಕೆಲಸದ ಒತ್ತಡದಿಂದ ನಿಮಗೆ ಇನ್ಫಾರ್ಮ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಕ್ಷಮೆ ಕೇಳ್ತೀನಿ. ಈಗಾದರೂ ಬಂದಿದ್ದೀರಿ, ತುಂಬ thanks. Plus ನಿಮ್ಮ ಮುಖಾಂತರ ನಾವೇನು ಇನ್ಫಾರ್ಮೇಷನ್ ಕೊಡಬೇಕಂತೀವಿ ಅಂತಂದರೆ, ಎಲ್ಲ ಪಬ್ಲಿಕ್ಕಿಗೆ ನಿಮ್ಮದು ಚಾನಲ್ಗಳಲ್ಲಿ ಕರೆಕ್ಟಾಗಿ ಯಾವ ಥರ ಸುರಕ್ಷತೆ ಕ್ರಮಗಳು ವಹಿಸ್ಕೋಬೇಕು ಅನ್ನೋದು ಅವರಿಗೆ ಮೂಡಿಸ್ಬೇಕು. ಪ್ಲಸ್ ಪಬ್ಲಿಕ್ ಸುರಕ್ಷತೆಯೇ ತುಂಬ ಇಂಪಾರ್ಟೆಂಟು. ನಾವಂತೂ ಸುರಕ್ಷತೆ ಮಾಡ್ಕೊತೀವಿ ನಮ್ಮ ಕಡೆ ಕೆಲಸ ಮಾಡಬೇಕಾದ್ರೆ, ಪಬ್ಲಿಕ್ಕಿಗೆ ಸುರಕ್ಷತೆ ಯಾವ ಥರ ಅನ್ನೋದು ಗೊತ್ತಿಲ್ಲ. ಕಂಬಗಳಿಗೆ ಎಲ್ಲ ಬಟ್ಟೆಗಳು ಒಣಗಾಕೋದು, ಹಸಿ ಬಟ್ಟೆ, ಆಮೇಲೆ ಗಾಳಿಪಟ ಆರಿಸೋದು, ಅದರಲ್ಲಿ ಸ್ವಲ್ಪ ಅವರಿಗೆ ಡೀಟೇಲ್ಸನ್ನು ಗೊತ್ತು ಮಾಡಬೇಕು. ನಮ್ಮ ಕಡೆಯಿಂದ ನಾವು ಗೊತ್ತು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಜಾಸ್ತಿ ಅವ್ರನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಅದು ಯಶಸ್ವಿ ಆಗಿದೆ ಅಂತ ನಾನು ಅನ್ಕೋತೀನಿ. ನಿಮ್ಮ ಕಡೆಯಿಂದನೂ ಸ್ವಲ್ಪ ಯಶಸ್ವಿ ಆಗಲಿ ಅಂತ ನಾನು ಬೇಡ್ಕೊತೀನಿ. Thank you. ಇನ್ನೊಂದೇನಪ್ಪ ಅಂದರೆ, ನಮ್ಮಲ್ಲಿ ಮೆನ್ಸ್ ಶಾರ್ಟೇಜ್ ಇದೆ. 169 ಮೆನ್ಗಳಿರೋದ್ರಲ್ಲಿ 39 ಜನ ಇದ್ದಾರೆ. ಅದಕ್ಕೆ ಹೆಂಗೆ ಯಾವ ಥರ ನಾವು ಕೆಲಸ ಮಾಡಬೇಕು, ನೀವೇ ನಮ್ಗೆ ಗೈಡ್ ಮಾಡಬೇಕೀಗ. ನಮ್ಮ ಪರಿಸ್ಥಿತಿ ಏನಿದೆ ನಮಗೆ ಗೊತ್ತಿದೆ, ಅದು ನಾವೆಲ್ಲ ಯಾರ್ಯಾರು ಹೇಳ್ಬೇಕು ಹೇಳಿದ್ದೀವಿ. ಆದರೆ ನಾನು ಬಂದಾಗಿಂದ ಒಂದೊಂದೊಂದೊಂದು ಸಾಲ್ವ್ ಮಾಡ್ತಾ ಇದ್ದೀವಿ, ಆದಷ್ಟು ಸಾಲ್ವ್ ಮಾಡೋಣ.
ಈಗ ಲೈನ್ ಮ್ಯಾನ್ಗಳು ಜೀವವನ್ನ ಕೈಯಲ್ಲಿ ಹಿಡಿದು ಕಂಬದ ಮೇಲೆ ಹತ್ತಿ ಜೀವನ ಎಷ್ಟೋ ಜನ ಇದು ಮಾಡ್ಕೊಂಡಿದ್ದಾರೆ.
ನಿಮ್ಮ ಸಹಕಾರ ಬೇಕು ನಮಗೆ. ಹೌದು ಹೌದು,
ಅದಕ್ಕೆ ಸುರಕ್ಷಿತ ಕ್ರಮಗಳ ಅಂತ ಆಗ್ಬೋದು, ಈ ತರದ್ದನ್ನೆಲ್ಲಾನು ಇಲಾಖೆ.
ಅಲ್ಲ, ಅದಕ್ಕೆ ಸುರಕ್ಷತೆ ನಾವು ಅರ್ಥಿಂಗ್ ರಾಡ್ಗಳು ಕೊಟ್ಟಿದ್ದೀವಿ, ಹೆಲ್ಮೆಟ್ ಕೊಟ್ಟಿದ್ದೀವಿ. ಅವ್ರು ಯೂಸ್ ಮಾಡಬೇಕು ಕರೆಕ್ಟಾಗಿ, ಸೇಫ್ಟಿ ಬೆಲ್ಟ್ಸ್ ಎಲ್ಲ ಯೂಸ್ ಮಾಡಬೇಕು. ಯೂಸ್ ಮಾಡ್ತಾ ಇದ್ದಾರೆ.